ಆದರೂ ಜನರೆಲ್ಲ ಫೇಸ್ಬುಕ್ಕು, ವಾಟ್ಸಪ್ಪು, ಯೂಟ್ಯೂಬಲ್ಲಿ ಹಂಚದೇ ಹಂಚದು, ಹಂಚದೇ ಹಂಚದು. ಯಾವ ದೇಸಿನೂ ಅಲ್ಲ. ಅಬಾಬಾಬಾಬಾಬಾಬಾ, ಭಾವನಾತ್ಮಕವಾಗಿ ಬ್ಲ್ಯಾಕ್ ಮೇಲಿಂಗ್. BTV ಒಂದು ಕೆಲಸ ಮಾಡಲಿ, ಪೆಟ್ರೋಲ್, ಮೊಬೈಲ್, ಕಂಪ್ಯೂಟರ್, ಶೂಟಿಂಗ್ ಮಾಡೋ ಕ್ಯಾಮರಾ ಇದನ್ನೆಲ್ಲ ಬಿಡ್ಲಿ. ಯಾಕಂದ್ರೆ ಇವೆಲ್ಲ ದೇಸಿ ಅಲ್ಲಲ್ಲ, ಎಲ್ಲ ಹೊರದೇಶದಿಂದ ಬರ್ತಾ ಇರೋದು. ಆಕ್ಸಿಡೆಂಟ್ ಆಗಿ ಕ್ರಿಟಿಕಲ್ ಕಂಡೀಷನ್ ಇದ್ರು ICUದಲ್ಲಿ ಅಡ್ಮಿಟ್ ಆಗ್ಬೇಡ್ರಪ್ಪ, ಅಲ್ಲಿರುವಂತ ಮಷೀನ್ ಎಲ್ಲ ಹೊರದೇಶದ್ದು. ಎಂತಕಾದ್ರೆ ದೇಸಿ ಅಷ್ಟೇ ಬಳಸ್ಬೇಕಲ್ವಾ? ಇದೆಲ್ಲ ಆಗದೇ ಇರೋ ಕೆಲಸ, ನಮಗೂ ಗೊತ್ತುಂಟು, ಎಲ್ಲರಿಗೂ ಗೊತ್ತುಂಟು. ಆದ್ರೂ ಒಂದು ವಿಚಾರ ಹೇಳ್ತೇನೆ, ಹರ್ಬಲೈಫ್ ಇಂಡಿಯಾದಲ್ಲಿ ಸೇಲ್ ಮಾಡುತ್ತಲ್ವಾ, ಆ ಬಹಳಷ್ಟು ಪ್ರಾಡಕ್ಟ್ಗಳು ಇಂಡಿಯಾದಲ್ಲೇ ತಯಾರಾಗುತ್ತೆ. ಬರೋ ಲಾಭನ ಭಾರತದವರಿಗೆ ಹಂಚ್ತಾ ಉಂಟು. ದೇಸಿ ಆಂಗಲ್ನಿಂದಲೂ ಇದು ಓಕೆ ಬಾಸ್. ಇನ್ನು ಈ ಪೇಪರ್ ಕಟ್ಟಿಂಗ್ ಬಗ್ಗೆ ನೋಡುವ.
ನ ನೀವು ಗಮನಿಸ್ತಾ ಇದ್ದೀರಾ ನೋಡಿ, ಹರ್ಬಲ್ ಲೈಫ್ ಎಂಬ slow poison, paper cutting, paper ಅಲ್ಲಿ ಬಂದಿರೋದು, ಅದನ್ನ ಕೂಡ ನಾವು ಅಟ್ಯಾಚ್ ಮಾಡಿದ್ವಿ ಇವತ್ತು.
ಇದು ಯಾವ ಡೇಟಿನ ಯಾವ ಪೇಪರ್ನ ಯಾವ ಪುಟದಲ್ಲಿ ಪ್ರಿಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಆದರೂ ಜನರೆಲ್ಲ ಫೇಸ್ಬುಕ್ಕು, ವಾಟ್ಸಪ್ಪು, ಯೂಟ್ಯೂಬಲ್ಲಿ ಹಂಚದೇ ಹಂಚದು, ಹಂಚದೇ ಹಂಚದು. ಈ paper cutting Photoshop editing fake news ಕೂಡ ಆಗಿರ್ಬೋದಲ್ವಾ? ಅದಕ್ಕೆ ಎಕ್ಸಾಂಪಲ್ ನಾನು ಹಿಂದೆ ಬರ್ತಾ ಉಂಟು ನೋಡಿ. ಫೋಟೋಶಾಪ್ ಯೂಸ್ ಮಾಡಿ ಈ ರೀತಿಯಲ್ಲಿ ಏನು ಬೇಕಾದರೂ ರೆಡಿ ಮಾಡಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡೋದೇ ಹರ್ಬಲೈಫ್ನಿಂದ ಲಾಸ್ ಆದಂಥ ಕಂಪ್ನಿಗಳ ಕೆಲಸ. ಇದನ್ನೇ ಪ್ರೂಫ್ ಆಗಿ BTV ತೋರಿಸ್ತಾ ಉಂಟು. BTV ತೋರಿಸಿರುವಂಥ ಬಹಳಷ್ಟು ಸಾಕ್ಷ್ಯಗಳು ಆರ್ಟಿಕಲ್ ನ್ಯೂಸ್. ಆರ್ಟಿಕಲ್ ನ್ಯೂಸ್ ಅಂದ್ರೆ ಏನು ಫಸ್ಟ್ ತಿಳ್ಕೊಳ್ಳುವ. ಬರಹಗಾರ ಒಂದಿಷ್ಟು ಜನರ ಜೊತೆ ಚರ್ಚೆ ಮಾಡಿ ತಂದೆ ಅಭಿಪ್ರಾಯದಂತೆ ತನಗೆ ಬೇಕಾದಂಗೆ ಕೆಲವೊಂದು ಆರ್ಟಿಕಲ್ಗಳನ್ನ ಬರೀತಾನೆ. ಆ ವಿಷಯದ ಬಗ್ಗೆ ಅವನಿಗೆ ಜ್ಞಾನ ಇರುತ್ತೋ ಇರಲ್ವೋ ಅದು ಮ್ಯಾಟ್ರ್ ಅಲ್ಲ. ಸಂಪಾದಕರಿಗೂ ಪೇಜ್ ತುಂಬಲಿಕ್ಕೆ ವಿಷಯ ಬೇಕಾಗಿರುತ್ತೆ, ಏನು ಕೊಟ್ಟರು ಹಾಕ್ಲಿಕ್ಕೆ ರೆಡಿ ಇರ್ತಾರೆ. ನ್ಯೂಸ್ ನಡೆದಿರುವಂಥ ಘಟನೆ ಮೇಲೆ ಆಧಾರವಾಗಿರುತ್ತೆ, ಆರ್ಟಿಕಲ್ ಲೇಖಕನ ಸ್ವಂತ ಅಭಿಪ್ರಾಯ ಆಗಿರುತ್ತೆ. ಎಕ್ಸಾಂಪಲ್ ಈ ಒಂದು ಆರ್ಟಿಕಲ್ ಅನ್ನ ತಗೊಳ್ಳುವ. ಇದು ಡೂ ಕ್ವೈರ್ನ ಆರ್ಟಿಕಲ್. ಈ ಆರ್ಟಿಕಲ್ ನಲ್ಲಿ ಏನಿದೆ, ಹರ್ಬಲೈಫ್ ಲಿವರ್ನ ಸಮಸ್ಯೆಗೆ ಕಾರಣವಾಗಬಹುದು ಅನ್ನುವಂಥ ಆರ್ಟಿಕಲ್. ಸ್ವಲ್ಪ ಕೆಳಗೆ ಹೋಗುವ. ಇಲ್ಲಿ ಸಣ್ಣದಾಗಿ ಒಂದು ಲೈನ್ ಅನ್ನು ಆಡ್ ಮಾಡಿದ್ದಾರೆ, ಏನುಂಟು ನೋಡುವ. ಸಂಪಾದಕರ ಟಿಪ್ಪಣಿಯನ್ನು ಕೊನೆಯಲ್ಲಿ ಸೇರಿಸಿದೆ. ಏನಿದೆ ಟಿಪ್ಪಣಿಯಲ್ಲಿ, ಸ್ವಲ್ಪ ಕೆಳಗೆ ಹೋಗುವ. ಇಲ್ಲೇನ್ ತೋರಿಸ್ತಾ ಇದ್ದಾರೆ, ಹರ್ಬಲೈಫ್ನ ವಕೀಲರು ಈ ಆರ್ಟಿಕಲ್ನ ಮೇಲೆ ಕೇಸ್ ಮಾಡಿದ್ದಾರೆ. ಈ ಆರ್ಟಿಕಲ್ ಸುಳ್ಳು ಮತ್ತು ಮಾನಹಾನಿಕರವಾಗಿದ್ದು ಈ ವಿಷಯವಾಗಿ ಸಂಪಾದಕರು ಕ್ಷಮೆಯನ್ನು ಕೇಳಿದ್ದಾರೆ. BTV ಇಂಥದೇ ಆರ್ಟಿಕಲ್ಗಳ ಹೆಡ್ಡಿಂಗ್ ಅಷ್ಟೇ ತೋರಿಸುತ್ತೆ, ಈ ಭಾಗನ ಮುಚ್ಚಿಬಿಡುತ್ತೆ. ಇಂಥದೇ ಸಾಕ್ಷಿಗಳು ಈ ನ್ಯೂಸ್ ನಲ್ಲಿ ಬಂದಿರೋದು ಬಹಳ. ಧ್ರುವ್ ರಾಠಿದು ಸೇಮ್ ಕೇಸ್. ಆಂಟಿ ನ್ಯಾಷನಲ್ ಬಗ್ಗೆ ಹೇಳ್ಬೇಕಾದ್ರೆ ಯಾರ್ಯಾರು ಭಾರತದ ವಿರುದ್ಧವಾಗಿ ಆರ್ಟಿಕಲ್ ಬರೆದಿದ್ದಾರೆ ಅಂಥವ್ರ ಆರ್ಟಿಕಲ್ ಅಷ್ಟೇ ತೋರಿಸೋದು. ಹಿಂದೂ ವಿರೋಧಿ ವಿಡಿಯೋ ಮಾಡ್ಬೇಕಾದ್ರೆ ಯಾರ್ಯಾರು ಹಿಂದೂಗಳನ್ನ ವಿರೋಧ ಮಾಡ್ತಾ ಇದ್ದಾರೋ ಅಂಥವ್ರು ಬರೆದಿರುವಂತಹ ಆರ್ಟಿಕಲ್ಗಳನ್ನ ತೋರಿಸೋದು. ಹರ್ಬಲೈಫ್ ಕಾನೂನಿನ ಮೂಲಕನೇ ತನ್ನ ಮೇಲಿರುವಂತ ಸುಳ್ಳು ಆಪಾದನೆಗಳಿಗೆ ಉತ್ತರ ಕೊಡ್ತಾ ಬಂದಿದೆ. BTVಗೂ ಒಂದಿನ ಉತ್ತರ ಸಿಗಬಹುದು, ಕಾದ್ ನೋಡುವ. ಈ ವಿಡಿಯೋ ಯಾವಾಗ ಬೇಕಾದ್ರೂ ಯೂಟ್ಯೂಬ್ನಿಂದ ಡಿಲೀಟ್ ಆಗಬಹುದು. ಅದಕ್ಕೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಡಿಯೋವನ್ನ ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ. ಅದರ ಲಿಂಕ್ ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೇನೆ. ಈ ಲಿಂಕ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಆ ಲಿಂಕ್ಗಳಲ್ಲಂತೂ ನಿಮಗೆ ಆ ವಿಡಿಯೋ ಸಿಕ್ಕೇ ಸಿಗುತ್ತೆ. ಇನ್ನು ಹರ್ಬಲೈಫ್ ಯೂಸ್ ಮಾಡ್ತಾ ಇದ್ದವ್ರು ಮಾಡಬೇಕಾಗಿರೋದೇನು? ಯಾರ್ಯಾರು ಎಷ್ಟೆಷ್ಟು ವರ್ಷದಿಂದ ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅವ್ರ ಮನೆಯಲ್ಲಿ ಎಷ್ಟೆಷ್ಟು ಜನರು ಫ್ಯಾಮಿಲಿ ಮೆಂಬರ್ಸ್ಗಳು ಈ ಒಂದು ಹರ್ಬಲೈಫನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉಳಿದವರಿಗೆ ಇದು ವಿಷ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗಲಿ. ಈ ಲಿಂಕನ್ನು BTV news ನೋಡಿ ಒಂದಿಷ್ಟು ಜನರು ತಪ್ಪು ತಿಳ್ಕೊಂಡಿದ್ದಾರಲ್ವಾ, ಅವರಿಗೂ ಫಾರ್ವರ್ಡ್ ಮಾಡಿ, ಬುದ್ಧಿವಂತರಾದರೆ ತಿಳ್ಕೊಳ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಒಂದು ಮಾತು ಹೇಳಿದ್ನಲ್ವಾ, ಈ ನ್ಯೂಸ್ನಿಂದ ನಂಗೆ ಬಹಳಷ್ಟು ಪ್ರಯೋಜನ ಆಗಿದೆ ಅಂತ ಹೇಳ್ಬಿಟ್ಟು. ಅದೇನು, ಈ ವಿಡಿಯೋ ಮಾಡಬೇಕಾದ್ರೆ ಬಹಳಷ್ಟು ಅಧ್ಯಯನಗಳನ್ನು ಮಾಡಬೇಕಾಯಿತು. ಈ ಟೈಮ್ನಲ್ಲಿ ಬಹಳಷ್ಟು ವಿಷಯಗಳಿಗೆ ಉತ್ತರ ಕೂಡ ಸಿಗ್ತಾ ಹೋಯಿತು. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಅದಕ್ಕೆ ಏನು ಮಾಡ್ಬೇಕು ನೀವು ಆ ವಿಡಿಯೋಗಳನ್ನ ನೋಡಬೇಕಾದ್ರೆ ಇವ್ರು ಹೇಳ್ದಾಗೆ ಮಾಡಿ.
नहीं नहीं नहीं, सोचिए मत, सब्सक्राइब कीजिए।
ಎಲ್ಲರೂ ಚೆನ್ನಾಗಿರಪ್ಪ, ಹೆಲ್ದಿಯಾಗಿರಿ, ಫಿಟ್ ಆಗಿರಿ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ.
खत्म, bye bye, tata, good bye.